ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದು ಅವಶ್ಯಕತೆ ಇಲ್ಲ. ಆ ಅಪ್ಲಿಕೇಶನ್ ಬಂದ್ಬಿಟ್ಟು ನೀವು ಟಾಸ್ಕ್ ಕಂಪ್ಲೀಟ್ ಮಾಡೋದ್ರ ಮೂಲಕ ಡೈಲಿ ಏನಿಲ್ಲ ಅಂದರೂ 200ರಿಂದ 300 ರೂಪಾಯಿ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಡೈಲಿ ಅರ್ನಿಂಗ್ಸ್ ಬಂದ್ಬಿಟ್ಟು ಇದು ನೀವು ಯಾವ ಥರ ಟಾಸ್ಕ್ ಕಂಪ್ಲೀಟ್ ಮಾಡಿ ಅರ್ನಿಂಗ್ಸ್ ಮಾಡ್ಕೊತೀರ, ಅದೇ ಥರ ನೀವು ಅರ್ನಿಂಗ್ಸ್ ಆದ ಅಮೌಂಟನ್ನು ವಿತ್ಡ್ರಾಲ್ ತೊಗೋಬೋದು. ಅದು ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ ನಿಮಗೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಆ್ಯಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಅಲ್ಲ ರಿಜಿಸ್ಟರ್ ಆದ ಬಂತರ ಬಂದ್ಬಿಟ್ಟು ನೀವು ಇದ್ರಲ್ಲಿ ನೋಡಿ, ಇಲ್ಲಿ ಹಲವಾರು ಟಾಸ್ಕ್ ಇರ್ತವೆ ನೋಡಿ. ಇವು ಟಾಸ್ಕನ್ನು ಕಂಪ್ಲೀಟ್ ಮಾಡೋದ್ರ ಮೂಲಕ ನೀವು ಕಾಯಿನ್ಸನ್ನು ಅರ್ನಿಂಗ್ಸ್ ಮಾಡ್ಕೋಬೋದು. ಕಾಯಿನ್ಸ್ ಅರ್ನಿಂಗ್ಸ್ ಆದ ಅಮೌಂಟನ್ನು ಬಂದ್ಬಿಟ್ಟು ನೀವು ವಿತ್ಡ್ರಾಲ್ ತೊಗೋಬೋದು ನೋಡಿ. ಇದು ಮೊಬಿಕ್ವಿಕ್ ಅಂತಿದೆ ನೋಡಿ, ಇದನ್ನು ಕಂಪ್ಲೀಟ್ ಮಾಡಿದ್ರೆ ನಿಮಗೆ 57 ಕಾಯಿನ್ ಸಿಗುತ್ತೆ. 57 ಕಾಯಿನ್ನ ಬೆಲೆ ಎಷ್ಟಂತ ನಾನು ಹೇಳ್ತೀನಿ ಮುಂದೆ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಕಂಪ್ಲೀಟ್ the registration ಮಾಡಿದರೆ ನಿಮಗೆ 9 ಕಾಯಿನ್ ಸಿಗುತ್ತೆ. ನೆಕ್ಸ್ಟ್ ಕಂಪ್ಲೀಟ್ your KYC ಅಂತ ಕಂಪ್ಲೀಟ್ ಮಾಡಿ ಮೊಬಿಕ್ವಿಕ್ನಲ್ಲಿ KYC complete ಮಾಡಿದರೆ ನಿಮಗೆ ಎಷ್ಟು ಸಿಗುತ್ತೆ? 48. ಅಷ್ಟು ಟೋಟಲಾಗಿ ಬಂದ್ಬಿಟ್ಟು 57 ಕಾಯಿನ್ ಬಂದ್ಬಿಟ್ಟು ನಿಮಗೆ ಅರ್ನಿಂಗ್ಸ್ ಆಗುತ್ತೆ ನೋಡಿ. ಅರ್ನಿಂಗ್ಸ್ ಆಗಿ ಏನಿಲ್ಲ, ನೀವು ಸ್ಟಾರ್ಟ್ ಟಾಸ್ಕ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಶೇರ್ ಮಾಡ್ಕೋಬೇಕಾಗುತ್ತೆ. ಡೈರೆಕ್ಟಾಗಿ ಅದು ಪ್ಲೇಸ್ಟೋರ್ಗೆ ಕರ್ಕೊಂಬರುತ್ತೆ ನೋಡಿ. ಅಪ್ಲಿಕೇಶನ್ಗೆ ಬಂದ್ಬಿಟ್ಟು ನೋಡಿ, ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ಅವ್ರು ಹೇಳೋ ಸ್ಟೆಪ್ ಪ್ರಕಾರ ನೀವು ಅವ್ರು ಕೊಟ್ಟಿರೋ ಲಿಂಕ್ ಇದ್ರಲಿಂತಲೇ ಮಾಡ್ಕೋಬೇಕಾಗುತ್ತೆ ನೋಡಿ. ನೀವು ಬೇರೆ ಎಲ್ಲಿ ಮಾಡಬೇಡಿ, ಡೈರೆಕ್ಟ್ ಅವ್ರಲ್ಲಿ ಸ್ಟಾರ್ಟ್ ಟಾಸ್ಕ್ ಅಂತ ಕೊಟ್ಟರೆ ಡೈರೆಕ್ಟಾಗಿ ಪ್ಲೇಸ್ಟೋರ್ಗೆ ಕರ್ಕೊಂಬರ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಡೌನ್ಲೋಡ್ ಮಾಡ್ಕೊಂಡು ಅವ್ರು ಹೇಳೋ ಸ್ಟೆಪ್ ಪ್ರಕಾರ ಕಂಪ್ಲೀಟ್ ಮಾಡಿದರೆ ಆಯಿತು, ನಿಮಗೆ 57 ಕಾಯಿನ್ ಅರ್ನಿಂಗ್ ಆಗುತ್ತೆ ನೋಡಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಾನು ಆಲ್ರೆಡಿ ರೆಡೀಮ್ ತೊಗೊಂಡಿದ್ದು ವಿತ್ಡ್ರಾಲ್ ಪ್ರೂಫು ಇದನ್ನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿದ್ದೀನಿ, ಬಂದ್ಬಿಟ್ಟು ನೀವು ಜಾಯ್ನ್ ಆಗಿ ನೋಡಿ. ಈ ಅಪ್ಲಿಕೇಶನಲ್ಲಿ ಮಿನಿಮಮ್ ರೆಡೀಮ್ ಬಂದ್ಬಿಟ್ಟು 5 ರೂಪಾಯಿ ಅಂತ ರೆಡೀಮ್ ತೊಗೋಬೋದು ನೋಡಿ ನೀವು. ನೋಡಿ, ಒಂದು ಕಾಯಿನಿನ ಬೆಲೆ ಬಂದ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಒಂದು ಕಾಯಿನಿನ ಬೆಲೆ ಬಂದ್ಬಿಟ್ಟು 1 ರೂಪಾಯಿ ಇದ್ದಾಗೆ. ನಿಮ್ಮ ಹತ್ರ ಒಂದು ಕಾಯಿನ್ ಇದ್ದರೆ 1 ರೂಪಾಯಿ ಇದ್ದಾಗೆ, 100 ಕಾಯಿನ್ ಇದ್ದರೆ 100 ರೂಪಾಯಿ ಇದ್ದಾಗೆ ನೋಡಿ. ನಾನು ಈ ಅಪ್ಲಿಕೇಶನಲ್ಲಿ ಕಂಟಿನ್ಯೂ ವರ್ಕ್ ಮಾಡೋಕ್ಕಾಗ್ತಾಯಿಲ್ಲ ನಿಮಗೆ. ನೀವು ಫ್ರೀ ಟೈಮ್ನಲ್ಲಿ ಬಂದ್ಬಿಟ್ಟು ಇದರಲ್ಲಿ ಟಾಸ್ಕ್ ಕಂಪ್ಲೀಟ್ ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು. ನಿಮ್ಮ ಹತ್ರ 30 ಕಾಯಿನ್ ಇದ್ದರೆ ನಿಮ್ಮ ಹತ್ರ 30 ರೂಪಾಯಿ ಇದ್ದಾಗೆ ಇನ್ಸ್ಟಂಟ್ ವಿತ್ಡ್ರಾ ಅಂದರೆ ನೀವು ಇಲ್ಲೇ UPI ಮೂಲಕ ವಿತ್ಡ್ರಾವಲ್ ತೊಗೊಂಡ್ರೆ ನಿಮಗೆ ಫೋನ್ಪೇಗೆ ಬಂದ್ಬಿಟ್ಟು ಅಮೌಂಟ್ ರಿಸೀವ್ ಆಗುತ್ತೆ. UPI PhonePe UPI ID ಹಾಕ್ಕೊಂಡ್ಬಂದ್ಬಿಟ್ರೆ ನಿಮಗೆ ಅಮೌಂಟ್ ಬಂದ್ಬಿಟ್ಟು ಬ್ಯಾಂಕ್ ಅಕೌಂಟಿಗೆ ರಿಸೀವ್ ಆಗುತ್ತೆ ನೋಡಿ. ಗಿಫ್ಟ್ ಕಾರ್ಡ್ಕಿಂತ ನೀವು UPI withdrawal ತೊಗೊಳ್ಳಿ, ಯಾಕಂದರೆ UPI transaction ತೊಗೊಂಡ್ರೆ ನಿಮಗೆ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ನೋಡಿ. 100 ಇದ್ದರೆ 100 ರೂಪಾಯಿ ಸಿಗುತ್ತೆ, 200 ಕಾಯಿನ್ ಇದ್ದರೆ 250 ರೂಪಾಯಿ ಸಿಗುತ್ತೆ, 500 ಕಾಯಿನ್ ಇದ್ದರೆ 500 ಕಾಯಿನ್ ಸಿಗುತ್ತೆ ನೋಡಿ. ನೀವು ಎಷ್ಟು ಕಾಯಿನ್ ಅರ್ನಿಂಗ್ಸ್ ಮಾಡ್ಕೊತೀರಾ ಅಷ್ಟು ಕಾಯಿನ್ನ ಅರ್ನಿಂಗ್ಸ್ ಆದ ಅಮೌಂಟನ್ನು ನೀವು ವಿತ್ಡ್ರಾವಲ್ ತೊಗೋಬೋದು. UPI ಮೂಲಕ ವಿತ್ಡ್ರಾವಲ್ ತೊಗೊಳ್ಳಿ, ಯಾಕಂದರೆ ಡೈರೆಕ್ಟಾಗಿ ಅಕೌಂಟಿಗೆ ಬರುತ್ತೆ. ನೀವು ಈ ಥರ ಈ ಅಪ್ಲಿಕೇಶನಲ್ಲಿ ನೀವು ಟಾಸ್ಕನ್ನು ಕಂಪ್ಲೀಟ್ ಮಾಡೋದ್ರ ಮೂಲಕ ಡೈಲಿ ಏನಿಲ್ಲ ಅಂದರೂ 200ರಿಂದ 300, 500 ತನಕ ನೀವು ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಒಂದು ಕಾಯಿನ್ನ ಬೆಲೆ ಬಂದ್ಬಿಟ್ಟು 1 ರೂಪಾಯಿ. ನಿಮ್ಮ ಹತ್ರ 500 ಕಾಯಿನ್ ಆದರೆ 500 ರೂಪಾಯಿ ಅರ್ನಿಂಗ್ಸ್ ಆದ ನೋಡಿ. ಆದ ಅಮೌಂಟನ್ನು ವಿತಿನ್ 5 ಮಿನಿಟ್ನಲ್ಲಿ ನೀವು ರೆಡೀಮ್ ತೊಗೊಂಡು ನಿಮ್ಮ ಡೈರೆಕ್ಟ್ ಬ್ಯಾಂಕ್ ಖಾತೆಗೆ ರಿಸೀವ್ ಆಗುತ್ತೆ ನೋಡಿ.
ಅಪ್ಲಿಕೇಶನ್ ಜೆನ್ಯೂನ್ ಆಗಿದೆ. ಇದನ್ನು ಪ್ಲೇಸ್ಟೋರ್ನಲ್ಲಿ ಸುತ್ತ ಅವೈಲೇಬಲ್ ಇದೆ ನೋಡಿ. ಪ್ಲೇಸ್ಟೋರ್ನಲ್ಲಿ ಬಂದ್ಬಿಟ್ಟು ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಅಪ್ಲಿಕೇಶನಲ್ಲಿ ನೀವು ಈ ಅಪ್ಲಿಕೇಶನಲ್ಲಿ ಜೆನ್ಯೂನ್ ಆಗಿ ನೀವು ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ತಾ ಬನ್ನಿ. ಅಪ್ಲಿಕೇಶನ್ ಚೆನ್ನಾಗಿದೆ, ವಿತೌಟ್ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.